ಎಸ್ ಗಂಡನ ಕಿರುಕುಳಕ್ಕೆ ಬೇಸತ್ತ ಗೃಹಿಣಿಯೋರ್ವಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ನಾಗವಾರದ ಸಮೀಪ ಸಾರಾಯ್ ಪಾಳ್ಯದಲ್ಲಿ ಘಟನೆ ಜರುಗಿದೆ. ಇಪ್ಪತ್ತೇಳು ವರ್ಷದ ಸುಮಿನಾ ತಾಜ್ ಸಾವನ್ನಪ್ಪಿರುವ ಮಹಿಳೆಯಾಗಿದ್ದು, ಈಕೆಯ ಸಾವಿಗೆ ಪತಿ ಝಬೀವುಲ್ಲಾ ಖಾನ್ ಕಾರಣ ಅಂತ ಯುವತಿಯ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಇಪ್ಪತ್ತು ದಿನದ ಹಿಂದೆ ಈ ಘಟನೆ ಜರುಗಿದ್ದು, ಯುವತಿಯ ಸಾವಿಗೆ ನ್ಯಾಯ ಬೇಕು ಅಂತ ಪೋಷಕರು ಮತ್ತು ಸಂಬಂಧಿಕರು ಪಟ್ಟು ಹಿಡಿದಿದ್ದಾರೆ. ಈ ಸಂಬಂಧ ಬಾಣಸವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಹದಿಮೂರು ವರ್ಷದ ಹಿಂದೆ ಯುವತಿಯನ್ನ ಜಬೀವುಲ್ಲಾ ಜೊತೆ ವಿವಾಹ ಮಾಡಿಕೊಡಲಾಗಿತ್ತಂತೆ. ಆವತ್ತಿನಿಂದಲೂ ಒಂದಲ್ಲ ಒಂದು ಕಾರಣಕ್ಕೆ ಜಬೀವುಲ್ಲಾ ಸುಮಿನಾಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದು, ಜಗಳ ಆಡೋದು, ಹೊಡೆಯೋದು, ಹಣ ತರುವಂತೆ ಪೀಡಿಸೋದು ನಡೀತಾ ಇತ್ತು. ಸಾಕಷ್ಟು ಬಾರಿ ಪತ್ನಿಗೆ ಹಿಂಸೆ ಕೊಟ್ಟು ಆಕೆಯ ಪೋಷಕರ ಮನೆಗೆ ಅಟ್ಟಿದ್ದ. ಈತನ ದೌರ್ಜನ್ಯ ದಿನೇ ದಿನೇ ಜಾಸ್ತಿಯಾದರೂ ಕಟ್ಟಿಕೊಂಡ ತಪ್ಪಿಗೆ ಸುಮಿನಾ ಎಲ್ಲವನ್ನ ಸಹಿಸಿಕೊಳ್ಳುತ್ತಿದ್ಲಂತೆ. ತನ್ನ ಗಂಡನ ದೌರ್ಜನ್ಯವನ್ನ ಆಕೆ ಅದೆಷ್ಟೋ ಬಾರಿ ಪೋಷಕರೊಂದಿಗೆ ಹಂಚಿಕೊಂಡಿದ್ದಾಳೆ. ಈ ಸಂಬಂಧ ಪೋಷಕರು ಸಹ ಸಮಾಧಾನ ಮಾಡಿ ಮತ್ತೆ ಗಂಡನ ಮನೆಗೆ ವಾಪಸ್ ಕಳುಹಿಸಿದುಂಟು. ಆದರೆ ಕಳೆದ ಇಪ್ಪತ್ತು ದಿನದ ಹಿಂದೆ ಈಕೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾಳೆ. ಇದು ಕೊಲೆ ಅಂತ ಆಕೆಯ ಪೋಷಕರು ಮತ್ತು ಸಂಬಂಧಿಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಮಗಳ ಸಾವು ಸಹಜ ಸಾವಲ್ಲ, ಇದು ಕೊಲೆ ಅಂತ ಬಾಣಸವಾಡಿ ಪೊಲೀಸರ ಮೊರೆ ಹೋಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಯುವತಿಯ ಶವವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಪೊಲೀಸರು ಮಾತ್ರ ಜಬೀವುಲ್ಲನನ್ನ ಬಂಧಿಸಿಲ್ಲ. ಈತನ ವಿರುದ್ಧ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ. ನಮ್ಮ ಹುಡುಗಿಯ ಸಾವಿಗೆ ನ್ಯಾಯ ಬೇಕು ಅಂತ ಪೋಷಕರು ಮತ್ತು ಸಂಬಂಧಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಏನಾಯ್ತು ನಿಮ್ಮ ತಂಗಿ ಜೊತೆಗೆ ಅಂತ?
ತಂಗಿ ಇಲ್ಲ, ನಮ್ಮ ನಾದಿನಿ ಮಗಳು ಅವಳು.
ಹಾಂ.
ಅವಳ ಹೆಸರು ಸುಮೀನಾ, ಸುಮೀನಾ ತಾಜ್. ಅವ್ರ ಗಂಡನ ಹೆಸರು ಜಬೀ ಉಲ್ಲಾ ಖಾನ್ ಏನೋ, ಜಬೀ ಉಲ್ಲಾ ಖಾನ್. ಮತ್ತು ಸೋಮವಾರ ಹೋಯ್ ಸೋಮವಾರ ನಾಲ್ಕು ಗಂಟೆನಿಂದ ಫೋನ್ ಬರ್ತಾ ಇತ್ತು ನನಗೆ. ನಾನು ಮನೆಯಲ್ಲಿ ಇರಲಿಲ್ಲ. ಆಮೇಲೆ ತಿರ್ಗಾ ನನ್ನ ಮಗ, ನಾವು ಬೆಂಗಳೂರಿನಲ್ಲಿ ಇದ್ದೀರಿ, ಇವರೆಲ್ಲ ಮಾಲೂರಿನಲ್ಲಿ ಇದ್ದಾರೆ. ನಮ್ಮ ನಾದಿನಿಗೆ ಫೋನ್ ಬಂದೈತೆ. ಅವ್ರು ಒಂದು ನಾವು ಅವ್ರ ಹುಡುಗನಿಗೆ ಫೋನ್ ಮಾಡಿದ್ದಾರೆ. ಅವ್ರ ಹುಡುಗ ಎತ್ತಿ ನಮ್ಮ ಮಗನಿಗೆ ಫೋನ್ ಮಾಡಿದ್ದಾರೆ. ನಮ್ಮ ಮಗ ಟೇಷ ಆಸ್ಪತ್ರೆಗೆ ಹೋಗಿರೋದು. ಅವ್ನು ಹೋಗಿ ನೋಡಿದ್ದು ನನಗೆ ಫೋನ್ ಮಾಡಿದಿರೋದು. ನಾನು ನಾಲ್ಕುವರೆಗೆ ಹೋದೆ. ನಾಲ್ಕುವರೆ ಐದು ಗಂಟೆಗೆ ನಾನು ಹೋಗಿದ್ರೆ ಅವ್ನು ಟೇಷನ್ ಹತ್ರ ಹೋದ್ರು ನನ್ನ ಮಗ. ಆಮೇಲೆ ಐದು ಆರೂವರೆ ಗಂಟೆ ಗಂಟೆ ಅಲ್ಲೇ ಇದ್ರು. ಆರು ಗಂಟೆಗೆ ಬಾಡಿ ತಗೊಂಡೋದ್ರು. ನಾನು ಹೇಳಿದೆ ಹತ್ತು ನಿಮಿಷ ಇರಿ, ಅವ್ರು ಬಂದ್ಬಿಡ್ತಾರೆ ಅಂತ ಹೇಳಿದ್ಕೆ, ಇಲ್ಲಮ್ಮ ಒಂದು ಗಂಟೆಯಿಂದ ಇದೆ, ಈಗ ಇಕ್ಕಿದ್ರೆ ಇದು ಇನ್ಫೆಕ್ಷನ್ ಆತೆ ಆಗುತ್ತೆ ಅಂತ ಅವ್ರು ಕರ್ಕೊಂಡೋಗಿ ಪೋಸ್ಟ್ ಮಾರ್ಟಮ್ ಹತ್ರ ಆಗಿಬಿಟ್ರು. ಆಮೇಲೆ ಇವರೆಲ್ಲ ಬಂದರು. ಸ್ಟೇಷನ್ ಹತ್ರ ನಾವು ಹೋದ್ವಿ. ಬಾಡಿ ನಾವು ಹೋಗಿದ್ರೆ ಯಾರಿಲ್ಲ, ಅಲ್ಲಿ ಹಾಕಿ ಬಿಟ್ಟಿದ್ದಾರೆ ಬಾಡಿಗೆ. ಆದರೆ ಬಾಡಿ ಮೇಲೆ ಅವಳು ಕಿವಿದು ಎಲ್ಲ ತೆಗ್ದಿದ್ದಾರೆ, ಕಾಲು ಉಂಗುರ ತೆಗ್ದಿದ್ದಾರೆ, ಕಾಲು ಚೈನ್ ತೆಗ್ದಿದ್ದಾರೆ, ಎಲ್ಲ ತೆಗ್ದಿದ್ದಾರೆ. ಬಿಡೆ ಎರಡು ಬಳೆ ಇದೆ.
ಆ ಹುಡ್ಗಿ ನೇಣು ಹಾಕೊಂಡಿದ್ರೆ ಕಣ್ಣು ಆಚೆ ಏನಿಲ್ಲ, ಮಲ್ಗಂಗೆ ಐತೆ ಆ ಹುಡ್ಗಿ.
झूठ भी ले आप.
ಅಂದ್ರೆ ನೋಡಿ, ಬಟ್ಟೆ ಒಗ್ದೈತೆ ಆ ಹುಡ್ಗಿ. ಮನೆ ಎಲ್ಲ ಕೆಲಸ ಮಾಡಿ ಹನ್ನೆರಡು ಗಂಟೆಗೆ ಮಕ್ಕಳಿಗೆ ಊಟ ತಗೊಂಡೋಗಿ ತಿನ್ಸಿದ್ದಾಳೆ. ಒಂದ್ ಗಂಟೆಗೆ ಅವ್ರ ಗಂಟ ಮನೆಗೆ ಬರ್ತಾನೆ, ಊಟ ಎಲ್ಲ ಕೊಡ, ಊಟ ತಿನ್ನಕ್ಕೆ ಒಂದ್ ಗಂಟೆಗೆ ಬರ್ತಾನೆ ಅಂತೆ. ಆವಾಗ ಏನೈತೆ ಏನಾಗೈತೆ ಅಂತ ನಮ್ಗೆ ಅಂತೂ ಗೊತ್ತಿಲ್ಲ. ಆ ಹುಡ್ಗಿ ಸತ್ತೋಳು ಇಲ್ಲ. ಅವಳು ಏನ್ ಹೇಳ್ತಾ ಇದ್ರು, ನನ್ಗೆ ಬಿಟ್ಬಿಡಿ, ನಾನು ಎಲ್ದಾರ ಕೆಲಸ ಮಾಡಿ ನನ್ನ ಮಕ್ಕಳಿಗೆ ಸಾಕ್ ಸಾಕ್ಕೊಂತೀನಿ, ನಾನು ಇರಲ್ಲ. ಇವ್ರಮ್ಮನೇ ಕಳ್ಸಿರೋದು ಅವ್ರ ಹತ್ರ, ಗಂಡನ ಹತ್ರ ಇರು, ಗಂಡನ ಹತ್ರನೇ ಸಾಯಿ ಅಂತ ಹೇಳಿ ಅವ್ರು ಕೇಳ್ ಕೊಟ್ಟಂಗೆ, ಅವ್ರು ಕೇಳಂಗೆ ಇವ್ರು ಕೊಟ್ಟು ಕಳಿಸ್ತಾ ಇದ್ರು. ಈ ಹುಡುಗನೇ ಸಂಪಾದಿಸಿ ಕೊಡೋದು ದುಡ್ಡು.
ಏನು ಕೊಟ್ರು? ಏನು ಕೊಟ್ಟು ಕಳಿಸಿದ್ರ? ಎಷ್ಟು ಕೊಟ್ಟಿದ್ದೀರಾ?
ದುಡ್ಡು ಐವತ್ತು ಸಾವಿರ ಕೊಟ್ಟಿದ್ದಾರೆ.
ಯಾವಾಗ?
ಒಂದು ಇಪ್ಪತ್ತು ಇಪ್ಪತ್ತು
ಮತ್ತೆ ತಾನೆ
ಯಾವಾಗ ನೋಡಿದ್ರೆ ಈ ತರ ಅದು ಹುಡುಗಿ ಈ ಅಮ್ಮಗೆ ಈ ತರ ಇಟ್ಕೊಂತಾರೆ, ಕಾಲ್ ಮೇಲೆ ಕಾಲ್ ಇಟ್ಕೊಂಡಿದ್ರೆ ಈ ತರ ಸಾಯ್ತದಂತೆ. ನಾವು ಎಷ್ಟು ಸಾರಿ ಮಕ್ಕಳು ಬಂದು ಬಂದು ಹೇಳಿದ್ದಾರೆ ನಮಗೆ.
ಎಲ್ರಿಗೆ ಮಾತಾಡ್ತೀರಿ, ಎಲ್ಲಾ ಹುಡ್ಗಿರಿಗೆ ಬಾಯಿ ಆಯ್ತಾ, ಆ ಹುಡ್ಗಿಗೆ ಬಾಯಿ ಇಲ್ಲ. ಏನು ಮಾತಾಡಲ್ಲ, ಏನು ಕೇಳಲ್ಲ ಆ ಹುಡ್ಗಿ, ತುಂಬಾ ಸೈಲೆಂಟ್.
ಮೂರು ವರ್ಷ ಆಯಿತು ಸರ್. ಹದಿಮೂರು ವರ್ಷನಿಂದ ಒಂದು ವರ್ಷ ಕರೆಕ್ಟ್ ಇದ್ದ ಅವನು. ಆವಾಗಿನಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ, ಟಾರ್ಚರ್ ಕೊಡ್ತಾ ಇರ್ತಾನೆ, ಹೊಡಿತಾ ಇರ್ತಾನೆ, ಕಾಸು ತಗೊಂಡ್ ಬಾ, ಇದು ತಗೊಂಡ್ ಬಾ ಅಂತ ಕಳಿಸ್ತಾ ಇದ್ದಾನೆ. ಆಮೇಲೆ ಕಳಿಸ್ತಾ ಇದ್ದ.
ಹ್ಮ್
ನಾವು ಕೇಳಿದ್ದಕ್ಕೆ ನನಗೇನು ಹೊಡೆದಿದ್ದಾನೆ.
ಹ್ಮ್
ಇವ್ರಿಗೆ ನನಗೆ ಇದಕ್ಕೆ ಮೂರು ಜನಕ್ಕೆ ಹೊಡೆದು ಕೊಡಿಸಿದ್ದಾನೆ.
ಏನ್ ಕೆಲಸ?
ಅವನು ಆಟೋ ಮೆಕ್ಯಾನಿಕ್ಕು, ಆಟೋ ಇಟ್ಟಿದ್ದಾನೆ, ಅಂಗಡಿ ಇದೆ.
ಮೊನ್ನೆ ನಿಮ್ಮ ಮಗಳು ಸತ್ತದಾಗ ಏನಂತ ಹೇಳಿ ಫೋನ್ ಮಾಡಿದ್ರು? ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರ? ಏನ್ ಹೇಳಿದ್ರು?
ಹ್ಞೂ, ಅರ್ಬಿನ ಸೊಸೈಟ್
ಹಾ
ಸುಮ್ಮನೆ
ಮಾಡ್ಕೊಂಡಿದ್ದಾರೆ, ಸುಮಿನ ಸುಮಿನ ಸೊಸೈಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಹೇಳಿದವನು.
ಹಾ ಹ್ಮ್ ಹ್ಮ್ ಎಷ್ಟೊತ್ತಿಗೆ ಫೋನ್ ಮಾಡಿ ಹೇಳಿದ್ರು ನಿಮ್ಗೆ?
ನಾಲ್ಕುವರೆಗೆ.
ಸಾಯಂಕಾಲ?
ಹೌದು,
ಹಾ, ಎಷ್ಟೊತ್ತಿಗೆ ಆಗಿತ್ತು ಬೆಳಿಗ್ಗೆ ಇನ್ಸಿಡೆಂಟ್ ಅದು?
ಅದು ಬೆಳಿಗ್ಗೆ ಹತ್ತು ಲೆವೆನ್ ಓ ಕ್ಲಾಕ್
ನಮಗೆ ಗೊತ್ತಿಲ್ಲಪ್ಪ ಅದು ಸತ್ತದ.
ಹಾ, ಏನ್ ಹೇಳಿದ್ರು ಪೊಲೀಸ್?
ಒಳಗಡೆ ಕುತ್ಕೊಂಡಿದ್ದಾರೆ. ನಾನು ಏನು ಹೇಳ, ನನಗೆ ನನ್ನ ಮಗಳು ಸತ್ತೋಗಿದ್ದು, ನಾನು ಅವನಿಗೆ ಬೈದೆ.
ಆಚೆ ಹೋಗಿ.
ಅವನು ಏನು ಹೇಳ್ತಾನೆ, ನಂದು ಏನು ಮುಣಿ ಕಿತ್ತೋದಿಲ್ಲ ನಾನು. ಅದಕ್ಕೆ ಅರ್ಥ ಏನು ಹೇಳಿ, ಏನು ಕಿತ್ತೋಕ್ಕಾಗೋದಿಲ್ಲ ಅಂತ.